ಇದು ಇತಿಹಾಸದ ಫಸ್ಟ್ ಟೈಮ್ ಇದು ಆಗಿರೋದು ಗುಡಿ ಇದು. ಒಂದು 3-4 ದಿನದಾಗ ಆಗಿರೋದು ಇದು.
ಹೌದು ಹೌದು.
ಸಡನ್
ಏನ್ ಹಾಕಿದ್ರೆ ಬೆಳೆ?
ಈ ವರ್ಷ ನೆಲಗದ್ದೆ.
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 ಇಷ್ಟು ವರ್ಷ ಇವತ್ತು ಈ ವರ್ಷ ಕಡ್ಡಾಳಿ ಅಮ್ಮ ಎಲ್ಲಾರು ಬೆಳಕಬೇಕು, ಉದ್ಧಾರ ಆಗ್ಬೇಕು, ಹೋದಲ್ಲಿ ಬಂದಲ್ಲಿ ದಾರಿ ಕೊಡ್ಬೇಕು ಹುಲಿಗೆವ್ವ ಮಾರಮ್ಮ.
ಏನ್ ಹೇಳ್ಬೇಕು?
ಜಾತ್ರೆ ಬಂದಿದೆ, ಏನ್ ಖುಷಿ?
ಆ ಜಾತ್ರೆ ಬಂದಿ, ಆ ಮೊಮ್ಮಕ್ಳು ಕರ್ಕೊಂಡ್ ಬಂದಿ ನೋಡಪ್ಪ.
ಮೊಮ್ಮಗಳು ಕರ್ಕೊಂಡ್ ಬಂದೆ. ಏನ್ ಏನ್ ಕೊಡ್ಸಿ ಮೊಮ್ಮಗಳಿಗೆ?
ಮೊಮ್ಮಕ್ಳಿಗೆ ಏನೇನು ಕೊಡಿಸ್ಬೇಕಪ್ಪ? ನಾವು ಜೀಪ್ ಕಾರ್ ಕೊಡಿಸ್ಬೇಕು.
ಜೀಪ್ ಕಾರ್ ಅಂದ್ರೆ ಇನ್ನೂ ಕೊಡಿಸಿಲ್ಲ.
ನೀವು ಕೊಡಿಸ್ಬೇಕು.
ಇನ್ನೂ ಕೊಡಿಸ್ಬೇಕು.
ಆ ದುಡ್ಡಲ್ಲಿ ಇಲ್ಲೇ.
ಇಲ್ಲ.
ಇಲ್ಲೇ.
ನಮ್ಮೂರ್ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀನಿ? ಜಾತ್ರೆ ಬಹಳ ವರ್ಷ ನಂತರ ಮಾಡಕತ್ತಿರ.
ಒಂದ್ ಏನು ಹೇಳಂತ ಜಾತ್ರೆ ಬಗ್ಗೆ.
ಏನೋ ಒಂದ್ ಹೇಳು. ಊರ್ ಬಗ್ಗೆ ನಿನ್ನ ಅನ್ಸಿಕೆ ಏನಂತ?
ಅನಿಸಿಕೆ ನೀವು ಬರ್ರಿ.
ಇಲ್ಲ ಬಿಡಲ್ಲ.
ಹೇಳು.
ಅದು ಏನಿಲ್ಲ ಸರ್, ಮತ್ತೆ ಈಗ ಬಹಳ ವರ್ಷದಿಂದ ಜಾತ್ರೆ ಆಗಿತ್ತು ನಮ್ಮವರಿಗೆ. ಈಗ ಸ್ಟಾರ್ಟ್ ಮಾಡಿ ಈಗ ಬೇಸ್ ಕಾರ್ಯಕ್ರಮ ಬೇಸ್ ನಡೆದೈತಿ, ಚೆನ್ನಾಗಾಗೈತೆ ಕಾರ್ಯಕ್ರಮ.
ಮಕ್ಕಳು ಬಂದಾರ, ಮಕ್ಕಳು ಬಂದಾರ,
ಮಕ್ಕಳು ಮೊಮ್ಮಕ್ಕಳು ಎಲ್ಲ ಬೀಗರು ಎಲ್ಲ ಬಂದಾರ, ಬಂಧುಗಳು ಎಲ್ಲ ಖುಷಿ ಆಗೈತೆ. ಇಲ್ಲ ಮುಂದೆ ದೊಡ್ಡದಾಗ್ಬೋದು. ಹೌದಿಲ್ರಿ?
ಹೌದೌದು.
ಹೊಸ ಈಗ 5 ವರ್ಷ ಒಂದ್ಸಲ ಮಾಡೋಣ ಅಂತ ಹೇಳ್ಯಾರ, ನೋಡೋಣ ದೇವ್ರ ಮುಂದೆ.
ಎಲ್ಲರ ಮೊಮ್ಮಕ್ಕಳೆಲ್ಲ ಬಂದಾರ.
ಮೊಮ್ಮಕ್ಕಳೆಲ್ಲ ಬಂದಾರ, ಮಕ್ಕಳು ಮೊಮ್ಮಕ್ಕಳು, ಆಮೇಲೆ ಬೀಗರು ಎಲ್ಲಾರು ಬಂದಾರ.
ಎಲ್ಲ ಬಂದಾರ, ಎಲ್ಲ ಹ್ಯಾಪಿ.
ಎಲ್ಲ ಹ್ಯಾಪಿ.
ಜಾಲಿ ಜಾಲಿ ಜಾಲಿ.
ಲಾಸ್ಟಿಗೆ ಏನಾದ್ರು ನಮ್ಮ ಊರ್ ಬಗ್ಗೆ ಏನಂದ್ ಹೇಳೋದ?
ಊರ್ ಬಗ್ಗೆ ಏನಾದ್ರು
ಅಲ್ಲ, ಊರ್ ಬಗ್ಗೆ ಏನು ಎಲ್ಲ ಚೆನ್ನಾಗಿದೆ ಅಂದ್ರೆ ಯಾರು ಗಲಾಟೆ ಗಲಾಟೆ ಇದು ಮಾಡಲ್ಲ.
ಗಲಾಟೆ ಬೇಕಿಲ್ಲ, ಊರ್ ಬಗ್ಗೆ ಏನು ಅಭಿಪ್ರಾಯ, ನಿನ್ನ ಅಭಿಪ್ರಾಯ?
ಊರ್ ಬಗ್ಗೆ ಹೆಮ್ಮೆ ಅನ್ಸುತ್ತೆ. ಹೊಸದಾಗಿ ಮಾಡೋದು ಎಲ್ಲ ಚೆನ್ನಾಗಾಯ್ತು.
ಒಂದು ಹೊಸ ಹುಮ್ಮಸ್ಸು.
ಹೊಸ ಹುಮ್ಮಸ್ಸು.
ಏನೋ ಒಂದು ಡೈಲಾಗ್ ಅಥವಾ ಗಾದೆ ಮಾತು ಏನಾದ್ರು ಒಂದು ಹೇಳಿದ್ರೆ.
ಏನೋ ಗಾದೆ ಮಾತು ಹೇಳಕ್ ಇಷ್ಟಪಡ್ತೀರಾ? ಹಳೇದು.
ಏನ್ ಗಾಡಿ ಮಾತೈತ್ರಿ?
ಹಳೇದು ಡೈಲಾಗ್ ಆಗಿ ಒಂದ್ ಗಾದೆ ಮಾತಾಗಿ
ರೈತರು ಬಂದವರಾಗಿ ಏನು ಹೇಳ್ರಲ್ಲ.
ಅಲ್ಲ, ರೈತರ ಬಗ್ಗೆ ಏನ್ ಹೇಳಲ್ಲ, ನಾವ್ ಏನ್ ಹೇಳಕ್ ಆಗುತ್ತೆ? ಎಲ್ಲ ಈಗ ಗೊತ್ತು, ಕೆಲಸ ಗೊತ್ತು ರೈತರ ಬಗ್ಗೆ. ಮರ ಗಿಡಗಳು ಬೆಳೆಸಿವಿ, ಆಮೇಲೆ ಬೆಳೆ ಬೆಳೆಸಿವಿ, ಎಲ್ಲ ಬೆಳೆ ಮಾಡಕ್ ಹಚ್ಚಿವಿ.
ಈಗಿನ ಕಾಲದಾಗ ಬೆಳೆ ಬೆಳೆಯರಿಗೆ ಏನು ಇನ್ಕಮ್ ಇಲ್ಲ.
ಇನ್ಕಮ್ ಇಲ್ಲ, ಹೌದು ಸರ್.
ಗೌರ್ಮೆಂಟ್ ಏನು ಹೇಳ್ಬೇಕಂತ
ಗೌರ್ಮೆಂಟಿಗೆ ಏನು ಸರ್ ಹೇಳಿದ್ರೆ ಯಾರು ಕೇಳಂಗಿಲ್ಲ.
ಯಾರು ಹೇಳಿ ಕೇಳಿ, ನಿಮ್ ಕಷ್ಟ ನೀವ್ ಹೇಳ್ತಾರೆ.
ಕಷ್ಟ ಏನಾಯ್ತು?
ಈ ವರ್ಷ ಬೆಳೆ ಬಂದ್ರೆ ಚೆನ್ನಾಗ್ ಆಯ್ತಾ?
ಬೆಳೆ ಸ್ವಲ್ಪ ಮಳೆ ಜಾಸ್ತಿ ಆಗಿ ಲಾಸ್ ಆಯ್ತು ಸರ್.
ಲಾಸ್ ಆಯ್ತಾ?
ಮಳೆ ಜಾಸ್ತಿ ಆಗಿ ಬೆಳೆ.
ಸ್ವಲ್ಪ ಅನುಕೂಲ ಏನ್ ಪರವಾಗಿಲ್ಲ.
ಹಾ, ಚೆನ್ನಾಗಿದೆ.
ಮಳೆ ಬೆಳೆ ಈ ವರ್ಷ ಪರವಾಗಿಲ್ಲ, ಚೆನ್ನಾಗಿ.
ಪರವಾಗಿಲ್ಲ, ಚೆನ್ನಾಗೈತೆ.
ಎಲ್ಲ ಒಂದ್ ರೀತಿಯಿಂದ ಮಾಡಕ್ಕೂ ಒಂದು ಖುಷಿ ಆಯ್ತು.
ಹಾ.
ಕೊನೆದಾಗಿ ಮಾತು ಊರವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀವಿ ಕೊನೆಯದಾಗಿ? ಊರಿನ ಬಗ್ಗೆ ಆಗ್ಲಿ, ಜಾತ್ರೆ ಬಗ್ಗೆ ಆಗ್ಲಿ,
ಒಳ್ಳೇದ
ಅಲ್ಲ, ಈಗ ಜಾತ್ರೆ ಚೆನ್ನಾಗೈತೆ.
ಕೊನೆಯದಾಗಿ.
ಏನಪ್ಪ, ಶಾಂತಿ ಎಲ್ಲ ಚೆನ್ನಾಗೈತೆ.
ಶಾಂತ ರೀತಿಯಿಂದ ಎಲ್ಲ ನಡ್ಕೊಂಡು ಹೋಗ್ಬೇಕು.
ಕಲ ಇಲ್ಲಿ ಚೆನ್ನಾಗಿ ಮಾಡ್ಯಾರ. ಇನ್ನ ಮುಂದೆ ಮತ್ತೆ ಅದೇ ಹೇಳಿದ್ವಲ್ಲ, ದೊಡ್ಡದಾಗ್ಬೋದು, ಬೆಳಿಬೋದು.
ದೇವ್ರು ಒಳ್ಳೇದ್ ಮಾಡ್ಲಿ, ಮುಂದಿನ ಸಾರಿ ಸತ ಅನುಕೂಲ ಮಾಡ್ಕೊಡ್ಲಿ ಅಂತ ಕೇಳ್ತೀನಿ.
ಹಾ.
ಎಲ್ಲ ಊರ್ ಜನಕ್ಕೆಲ್ಲ ಒಳ್ಳೇದು.
ಎಲ್ಲ ಮೊಮ್ಮಕ್ಕಳೆಲ್ಲ ಚೆನ್ನಾಗಿ ಹ್ಯಾಪಿ ಅದಾರಲ್ಲ?
ಏ, ಯಾಕಲ್ಲ.
ಹ್ಯಾಪಿ ಅದಾರಲ್ಲ?
ಹಾ, ಎಲ್ಲ ಯಾಕಲ್ಲ sir.
Okay, thank you, thank you.
ಬಗ್ಗೆ ಏನ್ ಹೇಳ್ತೀವ?
ಒಳ್ಳೇದಾಗ್ಲಿ ಅಮ್ಮ.
ಇಷ್ಟು ವರ್ಷಕ್ಕ
ಇಷ್ಟು ವರ್ಷ ಆಗೈತೆ ಅಮ್ಮಂದು.
ಆ ಮುಂದೆ ಬೇಸಾಗೈತಾ?
ಬೇಸಾಗೈತೆ, ಏನ್ ತೊಂದ್ರಿಲ್ಲ. ಒಳ್ಳೇದಾಗ್ಲಿ, ಮಕ್ಕಳೆಲ್ಲ ಬೇಸ್ ಬದುಕ್ಲಿ ಅಂತ ಆಶೀರ್ವಾದ ಕೊಡ್ತೀನಿ.
ಆಶೀರ್ವಾದ ಕೊಡ್ತಿದ್ದೀರಾ? ಇಷ್ಟು ವರ್ಷ ಇವತ್ತೇ?
ಇಷ್ಟು ವರ್ಷ ಇವತ್ತು ಈ ವರ್ಷ ಕಡ್ಡಾಳಿ ಅಮ್ಮ. ಎಲ್ಲಾರು ಬೆಳಕಬೇಕು, ಉದ್ಧಾರ ಆಗ್ಬೇಕು, ಓದಲ್ಲಿ ಬಂದ್ರೆ ದಾರಿ ಕೊಡ್ಬೇಕು ಹುಲಿಗೆವ್ವ ಮಾರಮ್ಮ. ಆಶೀರ್ವಾದ ಒಳ್ಳೇದಾಗೈತೆ. ನಾನು ಇಷ್ಟು ವರ್ಷ ಇವತ್ತು ಬಂದಿದ್ದೀನಿ ಈ ಊರಿಗೆ, ಒಬ್ರಿಗಂಡ್ ರಾಜಾಪುರಂದು.
ಊರ್ಗಂಡ್ರಾಜಪುರ ನಮ್ಮೂರು, ನಮ್ಮೂರು.
ಇನ್ನೇನು ಏನ್ ತೊಂದ್ರೆ ಇಲ್ಲ, ಆರಾಮಾಗಿರ್ತಾರ ಮಕ್ಕಳು ಮೊಮ್ಮಕ್ಕಳು ಎಲ್ಲಾರು.
ಕೊನೆಯದಾಗಿ ಏನ್ ಹೇಳಕ್ ಇಷ್ಟಪಡ್ತೀವಿ?
ಎಲ್ಲಾ ಕಷ್ಟ ಎಲ್ಲ ಬಗೆಹರಿಸ್ತೈತಿ ಹುಲಿಗೆವ್ವ ಮಾರಮ್ಮ ಬಂದಾಳ, ಏನ್ ಕಷ್ಟ ಇಲ್ಲ, ಮಕ್ಳು ಸುಖವಾಗಿರ್ತಾರ. ಹೋದಲ್ಲಿ ಬಂದಾಳ ಅದಾಳ ಹುಲಿಗೆವ್ವ ಮಾರಮ್ಮ ಅದಾಳ, ಹನುಮಂತರಾಯ ಅದಾನ.
ಅಲ್ಲ, ಕೊನೆಯದಾಗಿ ಒಂದು ಏನನ್ನ ಹೇಳಿದಾಗ ಒಂದು ಸಾಂಗ್ ಆಗ್ಲಿ, ಒಂದು ಗಾದೆ ಮಾತಾಗ್ಲಿ, ಒಂದ್ ಏನೋ ಒಂದು ಒಗ್ಗಟ್ಟಾಗ್ಲಿ, ಏನೋ ಒಂದ್ ಹೇಳ್ಬೇಕು.
ಏನೋ ಒಂದು
ಏನ್ ಹೇಳಯ್ಯ ಸ್ವಾಮಿ, ಹುಲಿಗೆವ್ವ ಒಳ್ಳೇದ್ ಮಾಡಿ ಈ ಊರ್ ಗ್ರಾಮಕ್ಕೆ ಒಳ್ಳೇದ್ ಮಾಡ್ಬೇಕು, ಕೆಡಕು ಮಾಡಬಾರ್ದು. ಎಲ್ಲಾರು ಮಕ್ಕಳು ಓದಲ್ಲಿ ಬಂದ್ರೆ ಕಾಪಾಡ್ಕೊಂಡ್ ಬರ್ಬೇಕು, ಸಂಪೂರ್ಣ ಆಗಿ ಮುಂದುವರ್ಸ್ಕೊಂಡ್ ಮಾಡ್ತಾರ. ಆಯ್ತಾ?
ಮಕ್ಕಳು.
ಮಕ್ಕಳು ಮೊಮ್ಮಕ್ಕಳು ಗಿರಿಮಕ್ಳು ಎಲ್ಲಾರು ವೇಜಿರ್ಬೇಕು, ಆರಾಮಾಗಿ ಕಾಪಾಡ್ ಬಾ ತಾಯಿ ನಮ್ಮಮ್ಮ ಹುಲಿಗೆವ್ವ ಮಾರ್ಯವ್ವ. ನನ್ ತಲೆ ಜುಮ್ಮ ಅಂತೈತವ.
ಓಕೆ.
ಈಗ ಜಾತ್ರೆ ಆಗತ್ತಲ್ಲ, ಏನ್ ಹೇಳಕ್ ಇಷ್ಟಪಡ್ತೀನಿ ಜಾತ್ರೆ ಬಗ್ಗೆ?
ಏನ್ ಹೇಳ್ತೀರಾ ಇದ್ರ ಬಗ್ಗೆ, ಜಾತ್ರೆ ಬಗ್ಗೆ?
ಒಂಥರ ಖುಷಿ ಆಗ್ತದೆ.
ಖುಷಿ.
ಅಯ್ಯ, ಮತ್ ಖುಷಿ ಅಲ್ಲ.
ಈಗೆಲ್ಲ ಮೊಮ್ಮಕ್ಕಳೆಲ್ಲ
ಎಷ್ಟೋ ವರ್ಷದ
ಬಂದಾರ.
ಹಾ, ಬಂದ.
ಬಂದಾರ. ಎಲ್ಲ ಜಾತ್ರೆ ಚೆನ್ನಾಗಿ ಮಾಡಕತ್ತೀರಾ?
ಇದೇ ಫಸ್ಟ್.
ಇದೇ ಫಸ್ಟ್ ಟೈಮ್ ಅಲ್ಲ? ಹೌದಾ? ಎಷ್ಟು ವರ್ಷಕ್ಕೊಂದ್ ಈಗ?
ಇಲ್ಲಪ್ಪ, ನಾವು ಹುಟ್ಟಿದಾಗಿಂದ ಕಂಡು ಇವಾಗ ಈ
ಇವಾಗ ಕಂಡಿದ್ದೀರಿ. ಇವಾಗ ನಮ್ಮೂರ ಜಾತ್ರೆ ಎಲ್ಲ ಒಂದು ಪ್ರತಿಯೊಂದು ಇವಾಗ ಆಗತ್ತೆ. ನಾಳೆ ಪೇಟೆನಾ?
ಆಯ್ತು.
ಏನ್ ಹೇಳ್ತೀರಿ ಜಾತ್ರೆ ಬಗ್ಗೆ?
ಅದೇ ಹೇಳ್ತ್ನಲ್ಲಪ್ಪ, ನಮ್ಗೇನ್ ಖುಷಿಯಪ್ಪ.
ಖುಷಿ.
ಖುಷಿ ಖುಷಿ ವಿಚಾರ.
ಇದೇ ವಿಚಾರ, ಇದೇ ಖುಷಿನ ಪ್ರತಿಯೊಂದ್ ಸಾಲಿ ಕೂಡ ಆಗ್ಬೇಕು.
ಆಗ್ಬೇಕು.
ಮುಂದಿನ ಪೀಳಿಗೆ ಕೂಡ ಮೊಮ್ಮಕ್ಕಳು ಮಕ್ಕಳು ಇವರೆಲ್ಲರ ಈ ಹಬ್ಬನ ಮಾಡ್ಬೇಕು.
ಇರ್ಬೇಕು. ಮಾಡ್ಬೇಕು.
ಕೊನೆಯದಾಗಿ ಏನ್ ಹೇಳ್ತೇವೆ ನಮ್ಮ ಇವ್ರ ಕಡೆಯಿಂದ, ಒಂದು ಊರ ಬಗ್ಗೆಯಿಂದ ಏನ್ ಹೇಳಕ್ ಇಷ್ಟಪಡ್ತೀನಿ ನಾನು?
ಅಯ್ಯ, ಮತ್ ಊರು ಎಲ್ಲ ಸೇರಿದ್ರಲ್ಲ ಹಬ್ಬ.
ಅದೇ ಮತ್ತೆ ಲಾಸ್ಟ್ ನೀನ್ ಖುಷಿ ವಿಚಾರ ಏನ್ ಹೇಳ್ಬೇಕಂತ ಅನ್ಕೊಂಡಿ?
ಏನ್ ಹೇಳ್ತಿ? ಮೊಮ್ಮಕ್ಳು, ಮಕ್ಳು, ಮಕ್ಳ ಬಗ್ಗೆ.
ಮಕ್ಳು. ಮಕ್ಳು, ಮೊಮ್ಮಕ್ಳು.
ಇದನ್ನ ನೀವು ಮಾಡ್ಬೇಕು, ಜನರೇಷನ್ ನಿನ್ ಮಕ್ಳು ಮೊಮ್ಮಕ್ಳು ಕೂಡ ಮಾಡ್ಬೇಕು.
ಮೊಮ್ಮಕ್ಳು ಮಾಡ್ಬೇಕು. ಮಾಡ್ಬೇಕಪ್ಪ ಮತ್ತೆ.
ಏನೋ ಒಂದ್ ಡೈಲಾಗ್, ಒಂದ್ ಗಾದೆ ಮಾತು.
ಗಾದೆ ಮಾತು.
ಇಲ್ಲ, ಒಂದ್ ಸಾಂಗ್.
ಏ ಇಲ್ಲಪ್ಪ,
ನೀನನ್ನ ಹೇಳಕ್ಕೆ.
ಇಲ್ಲ.
ನೀ ಹೇಳ್ಬೇಕು.
ಇಲ್ಲ.
ಏನಾಗಲ್ಲಮ್ಮ, ನಾನು ನರಸಾಪುರದಾನೆ, ನಾನು ಊರು ಬಿಟ್ಟಿಲ್ಲ.
ಅಲ್ಲ. ಏನ ನಾನು ಹಿಂದೆ ಸಾಂಗ್
ಇಲ್ಲ,
ಆಯ್ತು, ಏನೋ ಒಂದ್
ರೈತರ ಬಗ್ಗೆ ಆಗ್ಲಿ.
ರೈತರು ಸೇರಿ ಅಲ್ಲ ಈ ಜಾತ್ರೆ ಮಾಡೋದು.
ಹೌದೌದು, ನಾವು ರೈತರ ಸಲುವಾಗಿ
ಏನೋ ಒಂದು ಗಾದೆ ಮಾತಂತ ಏನೋ ಒಂದ್ ಹೇಳು.
ನನ್ಗೆ ಯಾವಾಗ ಬರಲ್ಲಪ್ಪ.
ಇಲ್ಲ, ಒಗಟ್ ಪೊಗಟ್ ಅಂತ ಹೇಳು.
ನಾವ್ ಹೇಳ್ತೀವಿ.
ಅಣ್ಣ, ಈ ಗುಡಿ ಬಗ್ಗೆ ಏನ್ ಅನ್ಕೊಂಡಿರ ಇಷ್ಟು ವರ್ಷದಾಗ?
ಇಲ್ಲ, ಇದು ಇತಿಹಾಸದಾಗ ಫಸ್ಟ್ ಟೈಮ್ ಇದಾಗಿರೋದು ಗುಡಿ ಇದು.
ಅಣ್ಣ.
ಮಾರಮ್ಮನ ಜಾತ್ರೆ ಇತಿಹಾಸದಾಗ ಫಸ್ಟ್ ಟೈಮ್.
ಅಣ್ಣ.
ನಮ್ಮ ಅಜ್ಜಿಯರು ನಮ್ಮ ತಾತರಿದ್ದಾಗ ಅವಾಗ ಯಾವ್ದು ಗುಡಿದ ಬಗ್ಗೆ ಇದ್ದಿದ್ದಿಲ್ಲ.
ಅಣ್ಣ.
ಈಗ ಯಜಮಾನ್ರೆಲ್ಲ ಸೇರಿ, ಈಗಿನ ಹುಡುಗರು, ಇದು ಊರಿನ ಮುಖಂಡರು ಎಲ್ಲರೂ ಸೇರಿ ಹಂಗೆ ಸಪೋರ್ಟ್ ಕೊಟ್ಟಿದ್ದಾರೆ.
ಅಣ್ಣ. ಅಣ್ಣ. ಅಣ್ಣ.
ಯುವಕರು ಹಂಗೆ ಸಪೋರ್ಟ್ ಕೊಟ್ಟಿದ್ದಾರೆ, ಯಜಮಾನ್ರು ಹಂಗೆ ಸಪೋರ್ಟ್ ಕೊಟ್ಟಿದ್ದಾರೆ.
ಅಣ್ಣ.
ಪ್ರತಿಯೊಂದು ಹೆಜ್ಜೆ, ಒಂದ್ ಏನೇ ಒಂದು ಫಂಕ್ಷನ್ ಮಾಡಕ್ಕಾಗ್ಲಿ, ಒಂದ್ ಏನೇ ಒಂದು ದಾರಿ ದೀಪ, ಒಂದು ಇವಾಗ ಪೀಳಿಗೆಗೆ ಯಜಮಾನ್ರು ಹಾಕೊಟ್ಟಿರೋದು ದಾರಿ ದೀಪ.
ಅಣ್ಣ. ಅಣ್ಣ, ಮುಂದ್ಗಡೆ ಆ ಪೀಳಿಗೆ. ಹೌದು.
ಹಂಗಾಗಿ ಒಳ್ಳೆ ಒಂದು ಇತಿಹಾಸದ ಇಷ್ಟು ಒಂದು ಸ್ಥಾನದಾಗ ಆಗ್ಬೇಕಂದ್ರೆ ಕಾರಣ ಕೆಲವೇ ಒಂದು 3-4 ದಿನದಾಗ ಆಗಿರೋದು ಇದು.
ಅಣ್ಣ. ಅಣ್ಣ, ಹೌದು ಹೌದು.
ಸಡನ್ ಆಗಿ ಎದುರಿಗೆ ಆಗಿರೋದು.
ಸಡನ್ಲಿ ಆಗಿರೋದು ಇದು.
ಹಂಗಾಗಿ ನೋಡಿದ್ರೆ ಇದು ಒಂಥರ ಗ್ರ್ಯಾಂಡ್ ಆಗಿ ಆಗ್ತಿದೆ ಜಾತ್ರೆ, ಗ್ರ್ಯಾಂಡ್ ಆಗಿ.
ಹೌದೌದು, ಇದೇ ಫಸ್ಟ್ ವರ್ಷ ಆದ್ರೂ ಕೂಡ ಗ್ರ್ಯಾಂಡ್ ಆಗಿ ಆಗ್ತದೆ.
ಇತಿಹಾಸದಾಗ ಇನ್ನ ನಾವು ಹುಟ್ಟಿದಿಲ್ಲ, ನಮ್ ತಾತರ ಮುತ್ತಾತರ ಇದರಿಂದ ಕಾಲದಾಗಿಂದಾನೇ ಆಗಿರೋದು ಇದು.
ಹೌದೌದು. ಹೌದು. ಅಣ್ಣ.
ಜಾತ್ರೆನೆಲ್ಲ ಏನಿಲ್ಲ ಅಂತದ್ರಲ್ಲಿ ಒಳ್ಳೆ ಎಲ್ಲ ನರಸಿಂಗಪುರ ಯುವಕರಾಗ್ಲಿ, ಪಂಚಾಯತಿ ಅಧ್ಯಕ್ಷರುಗಳಾಗ್ಲಿ, ಉಪಾಧ್ಯಕ್ಷರಾಗ್ಲಿ, ಎಲ್ಲ ಲೀಡರ್ಗಳು, ಎಲ್ಲ ಮುಖಂಡರು ಎಲ್ಲರೂ ಒಂದು ಸಾಥ್ ಕೊಟ್ಟಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ.
ಅಣ್ಣ. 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 ಅಣ್ಣ.
ಮುಂದಿನ ದಿನಗಳಲ್ಲಿ ಇದಕ್ಕಿಂತ ಹೆಚ್ಚು ಅನುದಾನದಿಂದ ಒಳ್ಳೆ ಅಭಿವೃದ್ಧಿ ಮಾಡಿಸಿ, ಗುಡಿನ ಅಭಿವೃದ್ಧಿ ಮಾಡಿಸಿ, ಊರಿನ ಅಭಿವೃದ್ಧಿ ಮಾಡಿಸಿ, ಎಲ್ಲಾ ಯುವಕರಿಗೆ ಒಳ್ಳೇದಾಗ್ಲಿ ಅಂತ ಸಂದರ್ಭ ಹೇಳಕ್ ಇಷ್ಟಪಡ್ತೀನಿ.
ಅಣ್ಣ. ಅಣ್ಣ.
ಒಳ್ಳೇದಾಗಿದೆ, ಎಲ್ಲಾ ಮುಖಂಡರ ಕಡೆಯಿಂದ ಒಳ್ಳೇದಾಗಿದೆ.
ಮುಖಂಡರ ಕಡೆಯಿಂದ ಒಳ್ಳೇದಾಗಿದೆ.
ನಮಗೆ ಒಂಥರ ಖುಷಿ ಇದೆ.
ಹೌದು ಹೌದು ಹೌದು.
ಇದು ಫಸ್ಟ್ ದಿಂದ ಇತ್ತು ಜಾತ್ರೆ ಮಾಡೋಣಂತ.
ಹಾ. ಅಣ್ಣ.
ಗುಡ್ಡೆಕಲ್ ಇಲ್ಲಂಗ ಮಾಡಕ್ಕಾಗಲ್ಲ ಅಂತೇಳಿ, ಗುಡ್ಡೆಕಲ್ ಆದ್ಮೇಲೆ ಮಾಡೋಣ ಅಂತೇಳಿ ಇದು ಮಾಡಿದ್ವಿ.
ಅದೊಂದು
ಅಣ್ಣ, ಇವಾಗೆಲ್ಲ ಅಕ್ಕರೆಲ್ಲ ಬೀಗರು ಪಾಗರು ಜೋರು ಫುಲ್
ಎಲ್ಲ
ಜೋರ ಇದೆ ನೋಡ್ರಿ, ನೀವೇ ನೋಡ್ರಿ.
ಬ್ಯಾಟೆ ಗೀಟೆ. ನಾವ್ ಇಷ್ಟು ವರ್ಷದಿಂದ ಬೇರೆ ಊರಿಗೆ ಹೋಗಿ ಬೇಟೆ ಗೀಟೆ ತಿಂತಿದ್ವಿ. ಇವತ್ತು ನಮ್ಮೂರಲ್ಲೇ ನಾವು ಮಾಡಿ ನಮ್ ಬೀಗರ ಕರೆ ಕಳ್ಸ್ಕೊಂಡು ಜಾತ್ರೆ ಮಾಡ್ತಾ ಇದ್ವಿ.
ಮಾಡ್ತಿದ್ವಿ, ಖುಷಿ ಇದೆ ಒಂದು.
ಹೌದು, ಒಂದು
ಖುಷಿ
ಇವಾಗ
ಖುಷಿ ಇದೆ ಅಲ್ಲ
ವಿಚಾರ, ಖುಷಿ ವಿಚಾರ,
ನಾವು ಯಾರು ಕರೀತಾರೆ, ಯಾರು ಇದಾರೆ, ನಮ್ ಬೀಗರು ಎಲ್ಲ ಇದಾರೆ ಅಂತ ನಾವ್ ಅಲ್ಲಿ ಹೋಗ್ತಿದ್ವಿ.
ನಮ್ಮೂರಲ್ಲಿ ಬಂದು. ಹೌದೌದೌದು.
ಇವಾಗ ಹಂಗಿಲ್ಲ, ನಮ್ಮೂರಿಗೆ ನಾವು ಕರೆ ಕಳ್ಸೋಣಕತ್ತೀವಿ.
ಹೌದು, ನಾವು ಹೌದೌದು.
ಅದು ನಮ್ಗೆ ಒಂಥರ
ಹೌದು, ಸಂತೋಷ
ಖುಷಿ ವಿಚಾರ.
ಖುಷಿ ವಿಚಾರ, ಸಂತೋಷದಿಂದ ನಾವು ಹೇಳಕ್ ಇಷ್ಟಪಡ್ತೀವಿ.
ಸಂತೋಷ ವಿಚಾರ. ಹೌದು. ಅಣ್ಣ.
ಚೆನ್ನಾಗ್ ಆಗ್ತಾ ಇದೆ, ನಿಧಾನ ಹಿಂಗೆ ಆಗ್ಲಿ.
ಅಣ್ಣ.
ಏನೋ ಸಿಂಪಲ್ ಅದ ಇನ್ನೇನು ಮರ
ಎಷ್ಟು ಒಂದು ಮುಂದಿನ ದಿನಗಳಲ್ಲಿ ಇದಕ್ಕಿಂತ ಹೆಚ್ಚಿನಾಗಿ ಹೇಳಿದ್ನಲ್ಲ, ಇದಕ್ಕಿಂತ ಚೆನ್ನಾಗ್ ಆಗ್ಲಿ ಅಂತ ಈ ಸಂದರ್ಭದಲ್ಲಿ ಇಷ್ಟಪಡ್ತೀನಿ.
ಮತ್ತೆ ನಮ್ ಚಾನೆಲ್ ಕಡೆಯಿಂದ ಏನ್ ಹೇಳ್ತೀರಣ್ಣ?
ಇದು ಚಾನಲ್ ಹೆಸರು ನಿಮ್ಗೆ Nature level, nature level ಇದೇ ಚಾನಲ್ ಮುಂದೆ ಉನ್ನತ ಮಟ್ಟದಾಗ ಬೆಳೆದು ಇದೊಂದು ದಾರಿದೀಪ ಆಗಿ ಇದೊಂದು ಚಾನಲ್ ಒಳ್ಳೆ ಪ್ರೋಗ್ರಾಮ್ ಮಾಡಿಸಿ ಅಂತ ಈ ಸಂದರ್ಭಗಳು ಆ ದೇವರ ಆಶೀರ್ವಾದ ಕಡೆಯಿಂದ ಆಗ್ಲಿ ಅಂತ.
Nature lover. ಈಗ ಹೊಸ ಜಾತ್ರೆ ಆಗುತ್ತೆ, ಹೆಂಗ್ ಅನ್ಸುತ್ತೆ ನಿಮಗೆ?
ಬಹಳ ಚಂದ ಸಂತೋಷ ಅನ್ಸುತ್ತೆ. ಯಾಕಂದ್ರೆ ಇಷ್ಟು ವರ್ಷದ ನಂತರ ಬಳ್ಳಾರಿ ಡಿಸ್ಟಿಕ್ನಾಗ ಎಲ್ಲಾ ತಾಲೂಕು ಹಳ್ಳಿ ಜಿಲ್ಲೆಲಿದ್ದ ಮಾಡ್ಕೊಂಡು ಜನ ಸಂಘ ಐತಿ. ಈ ಸರಿ ಫಸ್ಟ್ ಮಾಡ್ತದೆ ಚೆನ್ನಾಗಿ, ಒಳ್ಳೆ ತುಂಬಾ ಖುಷಿ ಆಗ್ತೈತೆ. ಇನ್ನೊಂದು ಗುಡಿ ಕೂಡ ಜನ ಹಿಂದಿರೋದು ಯಾರು ನೋಡಿರ್ಲಿಲ್ಲ. ಆಲ್ಮೋಸ್ಟ್ ಎಲ್ಲ 10 12 ಬಂದ್ಬಿಟ್ಟು ನೋಡ್ತಾ ಇದ್ರಲ್ಲ. ಒಳ್ಳೆ ತುಂಬಾ ಚೆನ್ನಾಗಿ ಎಂಟರ್ಟೈನ್ಮೆಂಟ್ ಚೆನ್ನಾಗಿ ಮಾಡಿದ್ದಾರೆ. ಫಸ್ಟ್ ಈ ಟೈಮ್ ಆಗಿದ್ದಕ್ಕೆ ಸ್ವಲ್ಪ ಏನೋ ಕಮ್ಮಿ ಇರ್ಬೋದು, ಬಟ್ ಮುಂದಿನ ದಿನದಾಗ ಬಹಳ ಚೆನ್ನಾಗ್ ಆಗ್ತದೆ ಅಂತ ನಮ್ಮ ಅಪೇಕ್ಷೆ ಇದೆ.
ಕಮ್ಮಿ ಇರ್ಬೋದು. ಮುಂದಿನ ಪೀಳಿಗೆ
ಎಲ್ಲರ ದೇವಿ ಕೃಪೆ ಪಾತ್ರರಾಗಿ ಎಲ್ಲರೂ ಸಂತೋಷವಾಗಿ ಹಬ್ಬ ಮಾಡ್ಕೊಂಡು ಹೋಗೋದು ಬಹಳ ಸಂತೋಷ ಅನ್ಸುತ್ತೆ.
ಈಗ ನೀವು ಜಾತ್ರೆ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಿ? ಜಾತ್ರೆ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಿ? ಅಂದ್ರೆ
ಹೊಸ ವರ್ಷ ಹೊಸಾಗಿ ಮಾಡಕತ್ತಾರ, ಹೊಸ ಮಾಡಕತ್ತಾರ.
ಆತದ
ಇವ್ರಿಗಿನ್ನ ಸ್ವಲ್ಪ ಅನುಭವ ಸ್ವಲ್ಪ ಕಮ್ಮಿ ಐತೆ, ಆದ್ರೆ ಬೇಸ್ ಮಾಡ್ತಾರಪ್ಪ, ಬೇಸ್ ಮಾಡ್ತಾರ, ಚೆನ್ನಾಗೈತಪ್ಪ, ಬೇಸ್ ಮಾಡ್ತಾರ.
ಇದು ವರ್ಷದಾಗ ಇದೇ ಫಸ್ಟ್ ಅಲ್ಲ ಅಂತ ಸರ್?
ಇದೆ ಫಸ್ಟ್.
ಇದೇ ಫಸ್ಟ್ ಟೈಮ್.
ಇದೆ ಫಸ್ಟ್. ಇದು ಅಷ್ಟೇ ಹೊಸ ಅನುಭವ. ಒಟ್ಟು ನೀಟಾಗಿ ಮಾಡಿ ಬೇಸ್ ಮಾಡ್ತಾರ. ಎಲ್ಲಾರು ಯಾರು ಏನ್ ಕರ್ಸ್ಬೇಕು ನೀಟಾಗಿ ಕರ್ಸಿ ಮಾಡ್ತಿದಾರಪ್ಪ. ಬೆಳ್ಳಾರ್ನಾಗಲ್ಲ ಮತ್ತೆ ಇವ್ರ ಜೋಗನ್ಮರ ಆಗಲ್ಲ, ಎಲ್ಲ ಕರ್ಸಿ ಬೇಸ್ ನೀಟಾಗಿ ಮಾಡ್ತಿದಾರಪ್ಪ.
ರೈತರ ಬಗ್ಗೆ ಏನ್ ಹೇಳ್ತಾರೆ ಸರ್? ರೈತರ ಬಗ್ಗೆ.
ರೈತರ ಬಗ್ಗೆ
ರೈತರ ಬಗ್ಗೆ ಏನ್ ಹೇಳ್ತೀವಿ ಬಿಡಪ್ಪ, ನಮ್ಗೆ ಅದ್ರ ಬಗ್ಗೆ ಅನುಭವ ಇಲ್ಲ.
ರೈತರಲ್ಲಿ ಯಾರನ್ನ?
ರೈತರ
ಎಲ್ಲ
ರೈತರ
ಈ ವರ್ಷ ಹೆಂಗ್ ಅನ್ಸುತ್ತೆ ಬೆಳೆ? ಈ ವರ್ಷ ಚೆನ್ನಾಗ್ ಅನ್ಸುತ್ತಾ? ಈ ವರ್ಷ ಬೆಳೆ ಚೆನ್ನಾಗ್ ಅನ್ಸುತ್ತಾ?
ಬೆಳೆ ಚೆನ್ನಾಗೈತೆ, ರೇಟ್ ನಿಲ್ಲ.
ರೇಟ್ ಇಲ್ಲ.
1450, 1500.
ರೇಟ್ ಇಲ್ಲಪ್ಪ.
ಆತದ.
ವಾದ ಬಗ್ಗೆ ರೇಟ್ ಈ ವರ್ಷ ಇಲ್ಲ.
ಇಲ್ಲ.
ರೈತರು ಸ್ವಲ್ಪ ಕುಸ್ತಾರ ರೇಟ್ನ ಬಗ್ಗೆ. ಸೊತ್ತು ಎಣ್ಣೆ ಅದು ಎಲ್ಲ ಸ್ವಲ್ಪ ಫುಲ್ಲ ಬರೆ ಹಾಕ್ಯಾರ ರೈತರಿಗೆ.
ರೈತರಿಗೆ. ಈ ವರ್ಷ ಏನ್ ಹಾಕಿದ್ರಿ ಬೆಳೆ?
ಈ ವರ್ಷ ನೆಲಗದ್ದೆ.
ನೆಲಗದ್ದೆ.
ನೆಲಗದ್ದೆ ಭತ್ತ.
ಯಾವ್ದು ಕಂಪ್ನಿನಾ?
ಕಂಪ್ನಿ ಬಗ್ಲಾಗ.
ಮೆಣಸಿನ ಗಿಡ.
ಅದೇ ಕಂಪ್ನಿ ಸೈಡ್ ಎಲ್ಲ ಅದು ನಮ್ಮೂರ್ ಸೈಡ್ ಎಲ್ಲ ಮೆಕ್ಕೆತೆನೆ ಅದೇ.
ಮೆಣಸಿನ್ಕಾಯಿ ರೇಟ್ ಕಮ್ಮಿ. ಏನಪ್ಪ?
ಮೆಕ್ಕೆತೆನೆ ಕೂಡ ಇದೆ ನಮ್ಮ.
ಇದೆಲ್ಲ ಇದು
ಕಮ್ಮಿ. ನೆಲಗದ್ದೆ ಜಾಸ್ತಿ.
ಒಟ್ಟು ರೈತರಿಗೆ ಇಲ್ಲ ರೈತರಿಗೆ ರೇಟ್ ಇಲ್ಲ.
ಇಲ್ಲ, ಇಲ್ಲ. ರೇಟ್ ಇಲ್ಲ.
ಏನ್ ಬೆಳೆ ಪಡ್ತಿದ್ರಿ ನೀವು ಅದ್ಕ ಇಲ್ಲ.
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 ಕಷ್ಟ ಬೀಳೋದಕ್ಕೆ ಬೆಲೆ ಇಲ್ಲ, ಬೆಲೆ ಇಲ್ಲ.
ಇಲ್ಲ. ದುಡ್ಡಿನ ಬಗ್ಗೆ ರೇಟ್ ಜಾಸ್ತಿ ಇಲ್ಲ, ಸೊತ್ತು ಎಣ್ಣೆ ರೇಟ್ ಜಾಸ್ತಿ ಆಗ್ತಾರ.
ಫೈನಲ್ ಆಗಿ ಜಾತ್ರೆ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಿ ನೀವು?
ಹೇಳಪ್ಪ.
ಮಕ್ಕಳು ಮೊಮ್ಮಕ್ಕಳು
ಚೆನ್ನಾಗಿ ಆದಷ್ಟು ಒಂದು ಹುರುಪದಿಂದ ಚೆನ್ನಾಗಿ ಮಾಡ್ತದಾರ, ಬೇಸ್ ಮಾಡ್ತದಾರಪ್ಪ ಎಲ್ಲ. ನಿನ್ನೆ ರಾತ್ರಿ ನಾವು ಡೊಳ್ಳರ್, ನಾವು ಡೊಳ್ಳರ್, ನಾವೆಲ್ಲ ಇವೆಲ್ಲ
ಡೆವಲಪ್ದರ.
ಡೊಳ್ಳರು. ನಿನ್ನೆ ರಾತ್ರಿ ಎಲ್ಲ ಹೋಗಿ ಎಲ್ಲ ಇಲ್ಲ ಹಂಚಿ ಹಂಚಿ ಬಂದಾರ.
ಹಂಚಿ ಬಂದ್ವಿ.
ಮತ್ತೆ ಹೊಸ್ದಾಗಿ ಅಂತ ಹೇಳ್ತದಾರ.
ಮತ್ತೇನಪ್ಪ ಬೆಳಗ್ಗೆ ಮತ್ತೆ
ಸ್ವಲ್ಪ ಹಣ ಸ್ವಲ್ಪ ಕಮ್ಮಿ ಐತೆ, ಆದ್ರೂ ನೀಟಾಗಿ ಮಾಡ್ಕೊಂಡು ಹೋಗ್ತದಾರ ಅಷ್ಟೇ.
ಗಂಜಿ ಹೋಗಿ ಬಂದ್ವಿ.
ಇಲ್ಲ ಇಲ್ಲ, ಇದೇ ವರ್ಷ ನಮ್ದು, ಇದೇ ಪ್ರಾಪರ್ ಇದೇ ಊರು ನಮ್ದು.
ಹೌದು ಹೌದು.
ಗಂಜಿ ಹೋಗಿ ಬಂದ್ವಿ ಸ್ವಾಮಿ. ಎಲ್ಲ ಆಗೈತೆ. ಇವಾಗ ಊಟ ಮಾಡಿ ಬಂದು ಇಲ್ಲಿ ಕುಂತ್ಕೊಂಡ್ವಿ ಕಟ್ಟಿಗೆ, ಆಂಜನೇಯನ ಕಟ್ಟಿಗೆ.
ಆತ ಆತ.
ಒಳ್ಳೆ.
ಬೆಳ್ಳಾರೆ, ಬೆಳ್ಳಾರೆ.
ಮಾತಾತ. ಓಕೆ, ಎಲ್ಲರಿಗೂ ನಿಮ್ಗೆ ಬಂದಿರೋರಿಗೆಲ್ಲ ಕೋಟಿ ಕೋಟಿ.
ಏನಾದ್ರೂ ಜಾತ್ರೆ ಬಗ್ಗೆ ಏನ್ ಹೇಳ್ತೀರಿ?
ಜಾತ್ರೆ ಬಗ್ಗೆ ಅಂದ್ರೆ
ಈ ಅಷ್ಟು ವರ್ಷದಾಗ ಇದು ಜಾತ್ರೆ ನಡೆಯಕತ್ತಲ್ಲ.
ಅಂದ್ರೆ ಈ ಇಷ್ಟು ವರ್ಷ ಇವಾಗ ಜಾತ್ರೆ ಚೆನ್ನಾಗ್ ಮಾಡಕತ್ತಲ್ಲ ಅದು.
ಈ ಜಾತ್ರೆ ಇದ್ದಿಲ್ಲ, ಗುಡ್ಡೆ ಕೊಲ್ಲಿದ್ದಿಲ್ಲ, ಆಂಜನೇಯಿಂದ ಒಬ್ಬತ್ತಿದ್ದ.
ಜಾತ್ರೆ
ಈಗ ಹೊಸ್ದಾಗಿ ಮಾಡ್ತಾ ಇದೀವಿ.
ಖುಷಿ ಖುಷಿ ವಿಚಾರ.
ಹಾ, ಖುಷಿ ಏ ಎಲ್ಲ ಪ್ರತಿಯೊಬ್ಬ ಮನ್ಯಾಗ ಹೋಳಿಗೆ ನಾಳೆ ಇದು.
ದಿನ ಮೊಮ್ಮಕ್ಳು ಬಂದಿರ್ತಾರ, ಮಕ್ಕಳು ಬಂದಿರ್ತಾರ. ನಾಳೆ ಕರಿ ಕರಿ.
ಫುಲ್ ಕರಿ.
ಫುಲ್ ಕರಿ.
ಎಷ್ಟು ಎಷ್ಟು
ಮೊಮ್ಮಕ್ಳೆಲ್ಲ ಬಂದಾರ?
ಎಲ್ಲ ಬಂದ.
ಮಕ್ಕಳು
ಮಕ್ಕಳು ಇಲ್ಲೇ ಇಲ್ಲಿದೆ ಮನ್ಯಾಗ ಅವ್ರ ಹೆಣ್ಣು ಹೆಂಗ ಹೆಂಗ್ ಗುಂಪು ಐತೆ ಹಂಗ.
ಬ್ಯಾಟ್ ಎಷ್ಟು ಅಲ್ಲ?
ನಿಮ್ಮನೇಲಿ?
ಹಂಗಂದ್ರೆ ಫುಲ್ ಫುಲ್ ಎಂಜಾಯ್ ಹಂಗಂದ್ರೆ ಇವತ್ತು.
ಇವತ್ತಿಲ್ಲ ನಾಳೆ ಎಲ್ಲ ಎದ್ದು ಮಾತಾಡೋಣಪ್ಪ ಮನೆಗೆ.
ನಾಳೆಲ್ಲ
ಆ ಆ
ಫುಲ್
ಮಸ್ತ್ ಐತಿ.
ನಾವ್ ಇದೇ ಕಡೆಯಿಂದ ಯೂಟ್ಯೂಬ್ ಚಾಲೂ ಮಾಡಿವಿ ನಸಾಪುರಿಂದ. ನಮ್ಮೂರು ಪ್ರಾಪರ್ ಆಗ್ಬೇಕಂತ ಹೇಳಿ ಯೂಟ್ಯೂಬ್ ಮಾಡ್ತಾ ಇದ್ದೀವಿ.
ಹಾ, ಅಷ್ಟೇ.
ಈಗ ಅವರು ದೇವರು ಹೆಂಗ್ ಹೆಂಗ ಕೊಡ್ತಾನ ಹಂಗ ಹೆಂಗ್ ಮಾಡ್ತಾರೆ.
ನಮ್ಮೂರು ಎಲ್ಲ ತಿಳಿಬೇಕು.
ಮಾರಮ್ಮಜ್ಜಿದೆಲ್ಲ.
ಮಾರಮ್ಮ ನಮ್ಮೂರಾಗ ಬುಡ್ಡೆ ಕೊಲ್ಲಿದ್ದಿಲ್ಲ, ಬುಡ್ಡೆ ಕೊಲ್ಲು ಹಾಕಿವಿ.
ಹೌದು
ಹೌದು,
ಮತ್ತೆ ಎಲ್ಲ ಸವಲತ್ತು ಐತೆ, ಬರಲ್ಲ ಭಕ್ತರು ಕೊಡ್ತಾರ ಯಾರೇನು.
ಇದೇ ವರ್ಷ ಇದೇ ತರ ಇರುತ್ತಾ?
ಇದೇ ವರ್ಷ ಆಗಿಲ್ಲ.
ಇದೇ ಫಸ್ಟ್ ಟೈಮ್ ಅಲ್ಲ ಜಾತ್ರೆ ನಡೀತಿರೋದು?
ಇದೇ ಫಸ್ಟ್ ಟೈಮ್. ಇನ್ ಮುಂದೆ ಚೆನ್ನಾಗುತ್ತೆ.
ಈಗೇನು ವರ್ಷ ವರ್ಷ ಮಾಡ್ತಾರ ಅಥವಾ ಏನಾದ್ರು 3 ವರ್ಷಕ್ಕೊಂದ್ಸಲ ಮಾಡ್ತಾರ?
3 ವರ್ಷ ಒಂದ್ಸರಿ ಹಂಗ 5 ವರ್ಷ ಹಂಗ ಇಕ್ಕಿದ್ರ ಹಂಗ ಹತ್ತ ಭಾಳ ಹತ್ತ, ಮತ್ತೆ ಅದಕ್ಕೆ 3 ವರ್ಷ ಒಂದ್ಸರಿ.
ನಮ್ಮೂರ್ ಬಗ್ಗೆ ಒಂದ್ ಎರಡು ಮಾತು.
ಇಂಪ್ರೂವ್ ಮಾಡೋಣ ನಮ್ಮೂರು.
ನಮ್ಮೂರಾಗ ಫಸ್ಟ್ ಬುಡ್ಡೆ ಕೋಲ್ ಇದ್ದಿಲ್ಲ, ಇವಾಗ ಬುಡ್ಡೆ ಕೋಲ್ ಹಾಕಿದ್ದಾರೆ. ಬುಡ್ಡೆ ಕೋಲ್ ಹಾಕಿದ ನಂತರ ಮಾರಮ್ಮನ ಜಾತ್ರೆ ಉತ್ಸವ ಆರಂಭಿಸಿದ್ವಿ. ಹಾಗಾಗಿ 3 ವರ್ಷಕ್ಕೊಂದ್ಸರಿ ಉತ್ಸವನ ನಾವು ಮಾಡ್ತಾ ಇದ್ವಿ.
ದೇವಸ್ಥಾನ ಒಳಗೆ ಹೋಗ್ಬಿಟ್ಟು ನಿಮಗೆ ಹೇಳ್ತೀನಿ ಅಲ್ಲಿ ಯಾವ ತರ. ನಿನ್ನೆ ಮಾಡಿದ್ವಿ, ಬಟ್ ಅದು ಮಾಡಕ್ಕಾಗಿಲ್ಲ, ಸರಿಯಾಗಿ ಬಂದಿಲ್ಲ ವಿಡಿಯೋ. ಹಾಗಾಗಿ ಈಗ ಹೋಗ್ಬಿಟ್ಟು ಗರ್ಭಗುಡಿ ವಿಡಿಯೋ ನೋಡೋಣ ಯಾವ ತರ ಮಾಡಿದಾರೆ ಅಂತೇಳಿ. ಬನ್ನಿ ನೋಡ್ಕೊಂಬರೋಣ ಹೋಗೋಣ. ಸ್ನೇಹಿತರೆ, ನಾವು ಆಲ್ರೆಡಿ ಈಗ ಬಂದಿದ್ದೀವಿ ಗರ್ಭಗುಡಿಗೆ. ಇದೇ ದೇವಸ್ಥಾನ, ಬನ್ನಿ. ಗುಡಿ
ಸ್ವಲ್ಪ
ಗುಡಿ.
ಇದರ ಕೊನೆಯದಾಗಿ ಇದೇ ಫೈನಲ್ ವಿಡಿಯೋ. ಇದೇ ಅಮ್ಮ ದೇವಿದು. ಓಹ್, ಹೂವ ಸಿಕ್ಬಿಡ್ತು. ಹಂಗೆ ಝೂಮ್ ಮಾಡಿದ್ವಿ. ಸ್ನೇಹಿತರ, ಕೊನೆಯದಾಗಿ ನಾವು ಬಂದಿದ್ದೀವಿ ಗುಡಿ, ಇದೆ ಗುಡಿ. ನೋಡ್ಬೋದು ನೀವು ಚೆನ್ನಾಗಿ. ಹಂಗೆ ಝೂಮ್ ಮಾಡಂಗಿಲ್ಲ ಸ್ವಲ್ಪ. ಅಮ್ಮ ಸ್ವಲ್ಪ ಸರಿ, ಸ್ವಲ್ಪ ವಿಡಿಯೋ ಮಾಡಿ, ವಿಡಿಯೋ ಮಾಡಿ.
ಇದು ನರಸಾಪುರ ಗ್ರಾಮದಿಂದ ಇದೇ ಫಸ್ಟ್ ಟೈಮ್ ಆಗ್ತಾ ಇದೆ ಗುಡಿ ಪೂಜೆ, ಜಾತ್ರೆ.
ಸ್ವಲ್ಪ ಸ್ವಲ್ಪ.
ಎಲ್ಲ ಫಸ್ಟ್ ಟೈಮ್ ಆಗ್ತಾ ಇದೆ.
ಬಾ ಹತ್ರಕ್ ಬಾ, ಹತ್ರಕ್ ಬಾ, ಹತ್ರಕ್ ಬಾ.
ಓಕೆ, ಧನ್ಯವಾದಗಳು.
ಓಕೆ ಸ್ನೇಹಿತರೆ, ಇದು ನೋಡಿದ್ರಲ್ಲ ನೀವು.